ಹ್ಞೂ ಆಲ್ರೆಡಿ ಎದ್ದೀವ್ರಿ ನಾವು ಆಗಲಿಗೆ ಸೇರಿ ಮಾಡಕ್ಕೆ. ಆಮೇಲೆ ಕಡೆ ಮಕ್ಕಳೆಲ್ಲ ತೊಗೊಂಬಂದು ಇಡಾಕತ್ತವ್ರಿ ಹೊರಗೆ. ಅವ್ನು ಎಗ್ ರೈಸ್ ಕೇಳಿದ್ನೇನು ರೀ ಆಸಿಫ, ಹಂಗಾಗಿ ಮತ್ತದ ಹುಡುಗಿ ಮಾಡಕ್ಕೆ ಹೋತ್ರಿ. ಆಮ್ಲೆಟ್ ಹಾಕೊಂಡು ಉಣ್ಣಂದ್ರೆ ಒಲ್ಲೆ ಅಂದಾರೆ ಅವನು. ಹ್ಞೂ ಆಸಿಫ್ ಅಂದದ್ದು ಎಗ್ ರೈಸ್ ರೆಡಿ ಆತ್ರಿ. ಹ್ಞೂ ಇವಾಗ ಸೆಹರಿ ಹಿಡಿದ್ರಿ ನಾವು. ಮತ್ತು ಆರಿಫ ಸೇಬು ಹೆಚ್ಕೊಂಬಂದಾಳ್ರಿ. ಅನ್ನ ಸ್ವಲ್ಪ ಉದುರು ಜಾಸ್ತಿ ಆಗ್ಬಿಟ್ಟೈತ್ರಿ ಅದು, ಹಾಗಾಗಿ ಉದುರ ಆಯ್ತಂದ್ರೆ ನಮ್ಗೆ ಹೋಗಂಗೇನೆ ಇಲ್ಲ ರೀ. ಅದಕ್ಕೆ ಸೇಬು ಬರತ್ತೀನಿ ನಮ್ಮ ಅಂತಂದು ಸೇಬು ತೊಗೊಂಬಂದಾಳ್ರಿ. ಉಂಡ್ರಿ ಆಸಿಫ್ ಎಗ್ ರೈಸ್ ತಿಂದರೆ ಅರಿಶಿಯ ಊಟ ಮಾಡಿ ಹೋಗಿ ಮೊನ್ನೆ ಇರ್ಲಿ ಆಕಿ. ಅಂದರೆ ಪರೀಕ್ಷೆ ಅದಾವನಲ್ಲ ಇವತ್ತಕ್ಕಿವು, ಹ್ಞೂ ಹಾಗಾಗಿ ಹೋಗಿ ಮನ್ಕೊಂದ್ಲರಿ ಆಕಿ. ಇನ್ನು ಅಜ ಆಗ್ಬೇಕಂದ್ರೆ ಟೈಮ್ ಇದೆ ರೀ. ನಾವಿಲ್ಲಿ ಹೊರಗೆ ಬರುವಂಗಿರಂಗಿಲ್ಲ ಎಲ್ರಿ ಅಜ ಆಯಿತು ಅಂತ ಅಂದರೆ, ಯಾಕಂದರೆ ಫುಲ್ಲು ಗದ್ದಲ ತುಂಬಿಡೈತಿ. ಹಾಗಾಗಿ ಸ್ವಲ್ಪ ಜಲ್ದಿನ ಊಟ ಆಗಿದ್ಮೇಲೆ ಇಲ್ಲೇ ಒಂದೆರಡು ಮೂರು ಸಲ ವಾಕ್ ಮಾಡ್ತೀವಿ ರೀ ನಾವು. ಆರಿಫ, ಏನು ಮಾಡತ್ತೀಮ್ಮ ಈಗ?
ಹ್ಞೂ ಸಾರು.
ಸಾರು ಸಾರು ಮಾಡಿ ಅನ್ನ ಮಾಡಿಬಿಡು.
ಹ್ಞೂ ಹ್ಞೂ
ನಂದು ಬ್ಯಾಂಕಿಗೆ ಹೋಗೋದೈತೇನೋ, ಬಾಬಾ ಬ್ಯಾಂಕಿಗೆ ಹೋಗಿ ಬರುವ ಅಂದಾರ. ಆಪಂದು ಅಲ್ಲೇ ಸಹಿ ಮಾಡಿಸ್ಕೊಂಬರ್ತಾರೇನವ್ರು.
ಹ್ಞೂ
ನಾನು ಮಾಡಿ ಬ್ಯಾಂಕಿಗೆ ಹೋಗಿ ಬರ್ತೀನಿ. ಹಾಂ, ಬಂದು ಮಾಡಿ ತಿಕ್ಲೇನ?
<laughs> ಬಿಸಿಲು ಕಡಿಮೆ ಆಗಿರ್ತೈತಿ.
ಬಂದಿದ ಮೇಲೆ ಜಾಸ್ತಿ ಇರೈತೆ ನಮ್ಮ ಇನ್ನು.
ಹ್ಞೂ
ಮತ್ತು ಇನ್ನೊಂದು ಕಮೆಂಟ್ ಮಾಡ್ಯಾರಮ್ಮ, ನೀವು ನಿಯತ್ ಹೇಳಿ ಆಮೇಲೆ ಕಡೆ ರಜೆ ಬಿಡ್ರಿ ಅಂತಂದಾರಿಪ್ಪ
ಮತ್ತದ
ಹೇಳ್ಯಾರ. ನಾವು ಮೊದ್ಲು ಹಂಗೆ ಮಾಡ್ತಿದ್ವಲ್ಲಮ್ಮ, ಇವಾಗ ಮತ್ತೆ ಜನ ಬಿಗ್ ಮಾಡಾಕತ್ತಿದ್ರ ಹೌದಿಲ್ಲ, ಹಿಂಗೆ ಮಾಡಾಕತ್ತೀವಿ ನೋಡಂತು ಹೌದಿಲ್ಲ, ಇರಲಿ. ಇವಾಗ ನೋಡ್ರಿಪ್ಪ ನಾವು ಬ್ಯಾಂಕಿಗೆ ಹೋಗಾಕತ್ತೀವಿ ರೀ. ಪಾಸ್ಬುಕ್ ಅದ ರೀ ಸಂಗಿನ ಸಂಬಂಧ ರೀ. ಈಗ ನಮ್ಮ ಬಾಬಾ ಹೋಗಾರಂತ್ರಿ ಆ ಕಡೆಗೆ, ಅದಕ್ಕೆ ನನಗೊಂದು ಸ್ವಲ್ಪ ಬಿಡ್ರಿ ಅಂತ ಅಂದು ಹೋಗಾಕತ್ತೀನಿ ರೀ ನಮ್ಮ ಬಾಬನ ಜೋಡಿ. ಹ್ಞೂ ನಾನು ಬ್ಯಾಂಕಿಗೆ ಬಂದೆ ರೀ ಈಗ. ಹ್ಞೂ ಇವಾಗ ಬ್ಯಾಂಕಿಗೆ ಹೋಗಿ ಬಂದ್ವಿ, ಬ್ಯಾಂಕಿಂದೆಲ್ಲ ಕೆಲಸ ಮುಗೀತು. ಏನು ಮಾಡತ್ತೀರಿಪ್ಪ ನೀನು?
ಚಪಾತಿ.
ಚಪಾತಿ ಹಿಟ್ಟು ನಾದಿಡ್ತೀಯ?
ಹ್ಞೂ
ಬಟ್ಟೆ ತೊಳೆದು ಹಾಕಿ ಬರ್ತೀನಿ ತಡಿವ ನಾನು ಹೋಗಿ.
ಹ್ಞೂ
ಒಂದೆರಡು ಮಾಡಿಬಿಡು, ಎರಡರ ನಾಲ್ಕರಷ್ಟು ಚಪಾತಿ ಸಾಕು.
ಹ್ಞೂ
ಉಳಿದಿದ್ದು ಹಿಟ್ಟು ಹಂಗೆ ಇಟ್ಬಿಡು, ಸಾಯಂಕಾಲ ನಾವು ಮಾಡ್ಕೊಳ್ಳೋಣ ಅಂತ ನಾ ಮಾಡ್ತೀನಿ ಸಾಯಂಕಾಲ ಅಮ್ಮ.
ಹ್ಞೂ
ಇವಾಗ ನೋಡ್ರಿ ಟೈಮ್ ಆಗಲಿಗೆ ಐದು ಗಂಟೆ ಹತ್ತು ನಿಮಿಷ ಆಯ್ತು. ನಾನು ಸ್ವಲ್ಪ ಕಸದ ಹೊಡೆದು ಬಾಗಿಲು ನೀರು ಹಾಕಿ ಬಂದೆ. ನಾನು ಎರಡು ಮಕ್ಳು ಮಕ್ಕೊಂಬಿಟ್ಟವ್ರಿಪ್ಪ ಇವತ್ತು, ಯಾಕೋ ಪಾಪ. ಅದಕ್ಕೆ ನಾನೇ ಮಾಡ್ತೀನಿ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನೀವು ಅಂತ ಹೇಳ್ಬಿಟ್ಟು ಬಂದೀನಿ ರೀ ಅವ್ರಿಗೆ. ಈಗ ಸ್ವಲ್ಪ ಆಲೂಗಡ್ಡೆ ಪಲ್ಯನೂ ಆಮೇಲೆ ಕಡೆ ಚಪಾತಿ ಹಿಟ್ಟು ನಾದಿಟ್ಟಾಳ್ರಿ ಆರಿಫ. ಬೆಳಗ್ಗೆನ ಚಪಾತಿ ಹಿಟ್ಟೈತಿ, ಹಂಗಾಗಿ ಸ್ವಲ್ಪ ಆಲೂಗಡ್ಡೆ ಪಲ್ಯ ಮಾಡೋಣ ರೀ. ಮಡಿಕೆ ಕಾಳು ಅದ ರೀ, ಇವು ಸ್ವಲ್ಪ ಅದಾವು, ಆಲೂಗಡ್ಡೆ ಒಳಗೆ ಹಾಕಿ ಮಾಡ್ತೀನಿ ರೀ ಇವನ್ನ. ಇಲ್ಲಿ ಆಲೂಗಡ್ಡೆ ಮತ್ತು ಆಮೇಲೆ ಕಡೆ ಮಡಿಕೆ ಕಾಳು ಅದಾವೆ ರೀ. ಎಲ್ಲ ಉಳ್ಳಾಗಡ್ಡೆದೆಲ್ಲ ಹೆಚ್ಚಿಟ್ನಿ. ಹೆಚ್ಚಮಟ್ಟ ಅಂತಂದ್ರೆ ಆಗಲಿ ಇಬ್ಬರು ಎದ್ದ ಬಿಟ್ಟಿರು. ಈಗ ಅರ್ಶಿಯ ಬೇಕ್ರಿಗೆ ಹೋಗಂಬ ಅನ್ನಕತ್ತ ಅಂದ್ರೆ ಅವ್ರ ದಾದಾಜಿ ರೊಕ್ಕ ಕೊಟ್ರ. ಎಷ್ಟು ಕೊಟ್ರಮ್ಮ? ಎರಡು ನೂರು ರೂಪಾಯಿ ಕೊಟ್ರ. ಹ್ಞೂ ಏನರ ತೊಗೊಂಬರಂಬ ಅನ್ನಕತ್ತ ಅಂದ್ರೆ ಅವ್ರ ದಾದಾಜಿ ಏನರ ತೊಗೊಂಬರ್ಮ ರೋಜಾ ಬಿಡಾಕ ಅಂತ ಹೇಳಿದ್ರಂತ್ರಿ. ಹಾಗಾಗಿ ಹೋಗೋಣ ಬಾ ಅಂದ್ಲ ಆಕೆ ದೊಡ್ಡಗೆ ನಾನು ಮಾಡ್ತೀನಿ ತೊಗೊಂಬ ಅಂತಂದು. ಇಲ್ಲಿ ನಾವು ಈಗ ಬೇಕ್ರಿಗೆ ಬಂದೀವಿ. ತೊಗೊಮ್ಮ, ಏನು ತೊಗೊಂತೀನಿ ನೋಡಿ, ತಗೋ, ಹೆಚ್ಚಿಗೆ ಆದ್ರೆ ನಾನು ಕೊಡ್ತೀನಿ ಅಂತ ತಗೋ. ಏನು ಬೇಕು ನೋಡಿ ತಗೋ. ಹ್ಞೂ ಏನು ತಗೋ, ಏನು ಮಾಜಾ ಬಾಟ್ಲಿ ತೊಗೊಂತಿದ್ದಿ? ಹಾಂ, ಏನು ತೊಗೊಂತಿ ನೋಡಿ ತಗೋ. ಹ್ಞೂ ಇವಾಗ ನೋಡ್ರಿ ಇಲ್ಲೆಲ್ಲ ತೊಗೊಂಡ್ವಿ. ಮತ್ತು ನಾನು ಕೊಬ್ಬರಿ ಎಣ್ಣೆ ಡಬ್ಬಿ ತೊಗೊಂಡಿರ್ಲಿ, ಇದು ಶುದ್ಧವಾದಂಥ ಕೊಬ್ಬರಿ ಎಣ್ಣೆ ಅಂತ್ರಿ. ಕೊಬ್ಬರಿ ಎಣ್ಣೆ ಆಗಿತ್ತು, ಹಂಗಾಗಿ ಒಂದು ಒಂದು ಬಾಟಲ್ ತೊಗೊಂಡೀನಿ ರೀ ನಾನು. ನೋಡೋಣ ಯೂಸ್ ಮಾಡೋಣ ಅಂತ ಹೇಳಿ ತಗೊಂಬರ್ಷಿ. ಹೋಗಿ ಬಂದ್ವಿ ನಾವೀಗ ಬೇಕ್ರಿಗೆ. ಇಲ್ಲ ಆರಿಫ ಆಲೂಗಡ್ಡೆ ಪಲ್ಯ ಮಾಡಾಕಿಟ್ಟಾಳ್ರಿ. ಸ್ವಲ್ಪ ಖಾರಿಜ ಮಾಡಿಬಿಡ್ತೀನಿ ರೀ ನಾನು, ಮತ್ತೆ ಖಾರಿಜ ಮಾಡಿಟ್ಟು ಚಪಾತಿ ಮಾಡ್ತೀನಿ ರೀ. ಹ್ಞೂ ಇವಾಗ ಇಲ್ಲಿ ತತ್ತಿ ಖಾರಿಜನ ರೆಡಿ ಆತ್ರಿ. ಈಗ ಚಪಾತಿ ಮಾಡ್ಕೊಂಡ್ಬಿಡಣ್ರಿ. ಬಿಸಿ ಬಿಸಿ ಟೈಮ್ ಆಗಲಿ ಆರು ಗಂಟೆ ಆಯ್ತು, ಇನ್ನೂ ಐತ್ರಿ ಟೈಮ್, ಇನ್ನೂ ನಲವತ್ತೈದು ನಿಮಿಷ ಐತಿ, ಆರಾಮ್ ಮಾಡ್ಕೋಬೋದು ರೀ. ಇಲ್ಲಿ ಚಪಾತಿ ರೆಡಿ ಆಗತ್ತೆ. ಅಂದರೆ ಇನ್ನೂ ಲೇಟಲ್ಲಿ ಊಟ ಮಾಡೋದು, ಹಾಗಾಗಿ ಸ್ವಲ್ಪ ಇದ್ರೊಳಗೆ ಬಾಕ್ಸ್ನೊಳಗೆ ಹಾಕಿ ಮುಚ್ಚಿಟ್ಟು ಬಿಡ್ತೀನಿ ರೀ. ಹ್ಞೂ ಇವಾಗ ನೋಡಿರಿ ಟೈಮ್ ಆಯಿತು, ಇನ್ನೊಂದು ಹತ್ತು ನಿಮಿಷ ಐತ್ರಿ ಅಷ್ಟೆ. ಹ್ಞೂ ಇಲ್ಲೆಲ್ಲ ನಾವು ರೆಡಿ ಮಾಡ್ಕೊಂಡಿವ್ರಿ ಈಗ. ಇದು ಬಿರಿಯಾನಿ ರೀ, ಇದು ದಾಲ್ಚಾ ರೀ, ಇದು ಬಿರಿಯಾನಿ, ಆಮೇಲೆ ಕಡೆ ಇದು ಕಬಾಬು, ಇವು ಫ್ರೂಟ್ಸು, ಇದು ಆಲೂಗಡ್ಡೆ ಪಲ್ಯ, ಇದು ಇದೇನು ಖಾರೀಜ, ಆಮೇಲೆ ಕಡೆ ಗುಲಾಬ್ ಜಾಮೂನು, ಇದು ಒಂದು ಥರ ಸ್ವೀಟು, ಆಮೇಲೆ ಕಡೆ ಚಪಾತಿ, ಖಜ್ಜೂರ, ಆಮೇಲೆ ಕಡೆ ಮಿರಿಂಡ, ಅದು ಜೀರಾ, <laughs> ಅರ್ಶಿನ ಜೀರಾ ರೀ ಅದು. ಫುಡ್ ಹಾಕಕತ್ತೇನೋ ಮೀನಕ್ಕ? ಹ್ಞೂ ಹಾಕಿ ಬಾ. ಇವಾಗ ರೋಜಾ ಬಿಡೋಕಿನ ಮುಂಚೆ ಕನಿ ಅಂತೇಳಿ ರೋಜಾ ಬಿಡನ್ರಿ ಅಮ್ಮ. ಹ್ಞೂ ಯಾಕಂತೇಳಿ ಬೇರೆ ಬೇರೆ ದೇಶದಾಗಿಂತ ಫೋನ್ ಬರಾಕತ್ತಾವ, ಹಿಂಗೆ ಬಿಡ್ರಿ ಅಂತೇಳಿ ಅಂದು. ಆರಿಫಾ, ನಾವು ಏನರ ಸ್ವಲ್ಪ ರೋಜಾ ಬಿಟ್ಬಿಟ್ವಿ ಅಂತ ಹೇಳಿದ್ರೆ ಏನು ತಿನ್ನಂಗೆ ಇಲ್ಲ ನಾವು, ಹಂಗೆ ಇದ್ಬಿಡ್ತೀವಿ ಅಷ್ಟ್ರ ಮ್ಯಾಗ ಹಣ್ಣಿನ ಮ್ಯಾಗ ಅಷ್ಟ.
ಹ್ಞೂ
ಅದಕ್ಕೆ ಇವತ್ತು ಏನು ಮಾಡ್ಬಿಟ್ಟಿನಿ ಅಂದ್ರೆ ಅಡುಗೆನ ಮಾಡ್ಬಿಟ್ಟಿನಿ ನಾನು.
ಚಲೋ ಆತ್ ಬಿಡಿವಾ.
ಹಾಂ, ಅಡುಗೆನ ಊಟ ಮಾಡಿದ್ರೆ ಆತು ಇವತ್ತು ಅಂತ ಹೇಳಂದು. ಇಲ್ಲತ್ತಂದ್ರೆ ಅಷ್ಟು ಕಷ್ಟ ಇದಾಗ್ಬಿಡೋದು ನಮ್ಗೆ, ಹೋಗಂಗೆ ಇಲ್ಲ ಏನು ಮತ್ತೆ ಉಣ್ಬೇಕಂತಂದ್ರೆ ನೀರು ಕುಡಿದಾಗನ ಹೊಟ್ಟೆ ತುಂಬಿಡ್ತೈತೆ.
ಹ್ಞೂ
ಅದಕ್ಕೆ ಬೇಡ ಬೇಡ ಅಂತೇಳಿ ಇವತ್ತು ಬಿಸಿ ಬಿಸಿ ಚಪಾತಿ ಪಲ್ಯ ಎಲ್ಲ ರೆಡಿ ಆಗೈತಿ, ಊಟ ಮಾಡಿಬಿಟ್ರಿ ಇವತ್ತು. ಹಾಂ
ಹ್ಞೂ
ಆರಿಫಾ, ತಾಟ್ ರೆಡಿ ಆಯ್ತು ನೋಡಮ್ಮ.
ಹ್ಞೂ ಹ್ಞೂ
ಸ್ವೀಟ್ ಐತೆ ನೋಡು, ಸ್ವೀಟ್ ತಿಂದು ಆಮೇಲೆ ಕಡೆ ಚಪಾತಿ ತಿನ್ರಿ.
ಹಾಂ.
ಅರ್ಶಿ ಊಟ ಮಾಡಕತ್ಲ. ಆಕೆ ಏನು ಉಂಡೆ ಇಲ್ಲ ಇವತ್ತು ಬೆಳಿಗ್ಗೆ, ಹಂಗ ರೋಜಾ ಅದಾವ ಆಕೆ.
ಹೌದು.
ಹ್ಞೂ ಇವತ್ತು ಆಕಿಗೆ ಬಿರಿಯಾನಿ ಬೇಕಂತ ಹಠ ಮಾಡಿದ್ಲಲ್ಲ, ಹಂಗಾಗಿ ಇವತ್ತಕ್ಕೆ ಬರೀ ನೀರಿನ ಮ್ಯಾಗ ರೋಜಾ ಅದಾಳ ಇವತ್ತಕ್ಕೆ.
ಹ್ಞೂ ತಗೋ. ಹ್ಞೂ.
ನಾವು ರೋಜಾ ಬಿಟ್ಟಿವ್ರಿ. ಆಮೇಲೆ ಕಡೆ ಅಡುಗೆ ಅಂತೂ ಜಲ್ದಿನ ಮಾಡ್ಬಿಟ್ಟಿವಲ್ರಿ ಇವತ್ತು. ಹುಡುಗರೆಲ್ಲ ಊಟ ಮಾಡಿದ್ವಿ, ನಾನು ಊಟ ಮಾಡಿದ್ರಿ. ಹಾಗಾಗಿ ಅಡುಗೆ ಏನು ಈಗ ಮಾಡುವಂಥದ್ದಿಲ್ಲ ರೀ. ಆರಿಫ ಏನೋ ಇದನ್ನ ಮಾಡ್ತೀನಿ ಅನ್ನಕತ್ತಾಳ್ರಿಪ್ಪ, ಬಾದಾಮ್ ಮಿಲ್ಕ್ ಮಾಡ್ತೀನಿ ಅಂತ ಅನ್ನಕತ್ತಾಳ್ರಿ. ಆಕೆ ಅದನ್ನೆಲ್ಲ ಹೆಂಗೆ ಮಾಡ್ತಾಳೆ ಹೆಂಗಿಲ್ಲ ಅಂತ ಅಂದು ನೋಡನ್ರಿ ನಾವು. ಸಖತ್ ಮಾಡ್ತಾಳ್ರಿ ಆಕೆ. ಏನರ ಒಂದು ರೆಸಿಪಿ ಮಾಡಿದ್ರೆ ಅದನ್ನು ಈಗ ಮಾಡೋಣಮ್ಮ. ಮತ್ತು ಮಕ್ಕಳ ಮುಂದೆ ಕುಡಿದು ಮಕ್ಕೊಂಬಿಡನ್ರಿ. ಎಲ್ಲರಿಗೂ ಆರೋಗ್ಯಕ್ಕೆ ಆರೋಗ್ಯಕರವಾದದ್ದು ಅದು ಮತ್ತು ಒಳ್ಳೇದಾಗತ್ತೆ ದೇಹಕ್ಕೆ ಅಂತಂದ್ರಿ. ಹ್ಞೂ ಅಂತೇಳಂದು ಅದನ್ನು ಮಾಡ್ತಾಳ್ರಿ. ಅದು ಹೆಂಗೆ ಮಾಡ್ತಾ ಅಂತಂದು ನೋಡನ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಆರಿಫ ಮಾಡ್ದಂಥ ಬಾದಾಮ್ ಮಿಲ್ಕ್ ಹೆಂಗೆ ಮಾಡ್ತಾಳ ಅಂತೇಳಿ ನೋಡ್ರಿ, ಆಕೆ ಕಮೆಂಟ್ ಮಾಡಿ ಹೇಳ್ರಿ. ಆರಿಫ, ಏನು ಮಾಡಕತ್ತಮ್ಮ?
ಹ್ಞೂ ನಾನು ಬದಾಮ್ ಜ್ಯೂಸ್ ಮಾಡತ್ತೀನಿ.
ಬಾದಾಮ್ ಜ್ಯೂಸ್ ಮಾಡ್ತೀಯ?
ಬದಾಮ್ ಹಾಲು.
ಬಾದಾಮ್ ಹಾಲು.
ಹ್ಞೂ
ಹ್ಞೂ, ಬಾದಾಮ್ ಹಾಲು ಮಾಡಕ ಬಾದಾಮ್ ನೆನ್ಸಿಟ್ಟಿದೆ.
ಇದು ಹ್ಞೂ ಮಧ್ಯಾಹ್ನ ನೆನೆಸಿಟ್ಟಿದ್ದೆ, ಇದು ಚಲೋ ಆಗೈತಿ ಈಗ.
ಹ್ಞೂ, ಯಾಕ ಶಕ್ತಿ ಬರಲಿ ಅಂತಂದನ? ಹಾಂ, ಯಾರು ನಿನಗನೇನು ಅರ್ಶಿಗೆ ಶಕ್ತಿ ಬರಲಿ?
ಹ್ಞೂ ಎಲ್ಲರಿಗೂ ಬರಲಿ.
ಎಲ್ಲರಿಗೂ ಬರಲಿ. ಹಾಂ ಹಾಂ, ಹೌದನಾ?
ಇದು ಚಿಲ್ಟಿ ತಕೊಂಬಿಡು.
ಸಿಪ್ಪಿ ಮ್ಯಾಗಿನ ಸಿಪ್ಪಿ ತೆಗ್ಯಾನ ಅದನ್ನ ಸುಲಿಲ್ಲ ನಾನು.
ಹ್ಞೂ ಹ್ಞೂ
ಆರಿಫ ಏನು ಅನ್ನಕತ್ತ ಅರ್ಷ?
ಹಾಂ
ಏನಮ್ಮ?
ಸಿಪ್ಪೆ ಸುಲದಾಗಿ ಕೊಡ್ಬೇಕಂತ ತಿನ್ನಾಕ.
ಹೌದಾ? ಸಿಪ್ಪಿ ಸುಲಿದು ನೀನು ಕೊಡ್ಬೇಕು ತಿನ್ನಾಕ. ಉಪ್ಪು ಏನು ಮಾಡಾಕತ್ತಿ ಅದನ್ನ?
ಮಾವಿನಕಾಯಿ ಐತೆ ನನ್ನ ಕಡೆ.
ಹಾಂ, ತಿನ್ಬೇಡಮ್ಮ, ಪಿತ್ತಾಕೈತಿ ನೋಡಿ, ತಿನ್ಬೇಡ ಮಾವಿನಕಾಯಿ.
ಯಾರು ಕೊಟ್ಟಾರ ರಶ್ಯ?
ಸುಮ್ಮನೆ ಇಡು, ಬೇಕಂದ್ರೆ ರೊಟ್ಟಿ ಅದ್ರೊಳಗೆ ಅದ್ರೊಳಗೆ ತಿನ್ನಾಕ ಬರೈತಿ.
ಸಾನಿಯಾ.
ಬೇಡ, ತಿನ್ಬೇಡ.
ನಿನ್ಗೀಗ ಭಯ.
ಯಾರು ನಿನಗ?
ಹ್ಞೂ ಆ ಮಾವಿನಕಾಯಿ ನೋಡಿ ಬಾ ಬ್ಯಾಗ್ ನೀರು ಬರತೈತ
ಏನ್ರ ಮಾಡೋ ಹಾಕಿ ಬಾಯಿ. ಹ್ಞೂ, ಸುಲಿಬೇಕನೀಗ ಅವನ್ನ.
ಈ ರೀತಿ.
ಇದನ್ನ ಮಿಕ್ಸಿ ಹಾಕೊಂಬರ್ಲಿ ನಾನು?
ಹ್ಞೂ ತಡಿ ಮಮ್ಮಿ, ಅದ್ರೊಳಗೆ ಸ್ವಲ್ಪ ಸಕ್ಕರೆ ಹಾಕಿ.
ಇದ್ರೊಳಗೆ ಹಾಕ್ತೇನಾ?
ಹ್ಞೂ ಸಕ್ಕರೆ ಹಾಲಾಕಿ ಮಿಕ್ಸಿ ಮಿಕ್ಸ್ ಮಾಡ್ಕೊಂಬ.
ಹ್ಞೂ, ಹಾಕಂಗಾದ್ರೆ. ಹ್ಞೂ, ಹಾಕಿ ನಾನು ತೊಗೊಂಡು ಹೋಗ್ತೀನಿ, ಹಾಕೊಂಬರ್ತೀನಿ. ನಮ್ಮ ಮಾರಿ ಹೇಳಕತ್ತಾಳ್ರಿ, ಮಕ್ಕಳ ಮುಂದೆ ಒಂದೊಂದು ಗ್ಲಾಸ್ ಕುಡಿದು ಮಕ್ಕಳ ನಮ್ಮ ಅಂತ ಹೇಳಂದ್ರಿ.
ನನಗೆ ಗೊತ್ತಿರಂಗೆ ನಾನು ಮಾಡತ್ತೀನೋ, ನಾ ಎಲ್ಲಿ ನೋಡಿಲ್ಲ ಇದು.
ಹಾಂ, ನಿನಗೆ ಗೊತ್ತಿರೋಂಥದ್ದು ನೀ ಮಾಡಾಕತ್ತೀಯಾ?
ಹ್ಞೂ ಸ್ವಲ್ಪ ಹಾಲು
ಹಾಂ ಹ್ಞೂ, ಹಾಕು. ಹ್ಞೂ, ಕುಡಿಲ್ಲ, ನಾ ಮಿಕ್ಸಿ ಹಾಕೊಂಬರ್ತೀನಿ.
ಮಿಕ್ಸಿ ಹಾಕೊಂಬ.
ಈಗೇನು ಮಾಡ್ತೀನಿ ನೀನಲ್ಲಿ?
ಇದು ನಾನು ಹಾಲು ಬಿಸಿ ಮಾಡ್ತೀನಿ.
ಹಾಲು ಹಾಕೊಂತೀನಿ ನೀನು?
ಹ್ಞೂ
ಹ್ಞೂ, ಹಾಕು. ಒಡ್ದು ಗಿಡದ ನೋಡು ಹಾಲು. ಮತ್ತೆ ಎಷ್ಟು, ಅರ್ಧ ಲೀಟ್ರ್ ಹಾಕ್ತೀಯಾ?
ಸಾಕಿಷ್ಟ.
ಹ್ಞೂ
ಇವಾಗ ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕೊಳ್ಳೋಣ್ರಿ. ಸಾಕ. ಸಕ್ಕರೆ ಹಾಕೊಂಡೆ ಸಕ್ಕರೆ ಕರಗ್ಲಿ ರೀ ಅದ. ಅಲ್ಲಿವರೆಗೂ ಹಾಲು ಮಿಕ್ಸ್ ಮಾಡೋಣ. ಆಮೇಲೆ ಇದ್ರೊಳಗೆ ಒಂದು ಏಲಕ್ಕಿ ಕಾಯಿ ಹಾಕೊಳ್ಳೋಣ್ರಿ. ಆಮೇಲೆ ಸ್ವಲ್ಪ ಕೇಸರ್ ಹಾಕೊಳ್ಳೋಣ. ಕೇಸರ್ ಹಾಕೊಂಡು ಇವಾಗ ಮತ್ತೆ ಮಿಕ್ಸ್ ಮಾಡೋಣ್ರಿ ಇದು.
ಹ್ಞೂ,
ಇಲ್ಲಿ ನೋಡ್ರಿ, ಇವಾಗ ಮಮ್ಮಿ ಇದು ಮಿಕ್ಸಿ ಮಾಡ್ಕೊಂಬಂದಾಳ ಬದಾಮಿ. ಇದನ್ನು ಇದ್ರೊಳಗೆ ಹಾಕೊಂಬಿಡೋಣ್ರಿ. ಹಾಕೊಂಡು ಮಿಕ್ಸ್ ಮಾಡೋಣ್ರಿ.
ಇನ್ನೊಂದು ಸ್ವಲ್ಪ ಸಕ್ಕರೆ ಹಾಕಮ್ಮ ಅದಕ್ಕೆ.
ಹ್ಞೂ
ಸಕ್ಕರೆ ಕಡಿಮೆ ಆಕೈತೆ ಮತ್ತೆ.
ಇದ್ರೊಳಗೆ ಹಾಲ್ದೊಳಗೆ ಹಾಕಿದ್ದೆ ಮಮ್ಮಿ ನಾನು.
ಹಾಕಿದ್ದೇನಾ? ಹಾಂ, ಹಾಕಿದ್ರೆ ಓಕೆ.
ಹ್ಞೂ ಹಾಕಿ ನಾ ಮಿಕ್ಸ್ ಮಾಡೀನಿ.
ಹಾಂ, ಅದಕ್ಕೊಂದು ಸ್ವಲ್ಪ ಜಾರಿಗೆ ನೀರು ಹಾಕು.
ಹ್ಞೂ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ಹ್ಞೂ, ಮಸ್ತ್ ಆಗಕೈತೆ ಆರಿಫ.
ಕಲರ್ ಕಾಣತೈತೆ,
ಹ್ಞೂ
ಕಲರ್ ಕಲರ್ ಆಗ್ಬೇಕು. ನಾವು ಇದು ಕೇಸರಿ ಹಾಕೊಂಡಿವಲ್ಲ, ಅದ ಕಲರ್ ಕೊಡ್ತೈತಿ.
ಹ್ಞೂ ಕಲರ್ ಅಷ್ಟ ಸಾಕು.
ಹ್ಞೂ ಇಲ್ಲಿ ನೋಡ್ರಿಪ್ಪ, ಇದು ಕುದಿಯತೈತಿ. ಈಗ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ್ರಿ. ಇಲ್ಲಿ ನೋಡ್ರಿ, ಇದು ನಾನು ಗ್ಯಾಸ್ ಆಫ್ ಮಾಡಿ ಕೆಳಗೆ ಇಳಿಸ್ಕೊಂಡೆ. ಇದ್ರೊಳಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕೊಳ್ಳೋಣ್ರಿ, ಗೋಡಂಬಿ ಆಮೇಲೆ ಬಾದಾಮಿ ಹಾಕ್ಕೊಂಡು ಮಿಕ್ಸ್ ಮಾಡೋಣ್ರಿ. ಈಗ ಇಲ್ಲಿ ನೋಡ್ರಿ, ಇವಾಗ ಒಂದು ಕಪ್ಪಿಗೆ ಸರ್ವ್ ಮಾಡ್ಕೊಳ್ಳೋಂತಿದ್ದೆ. ಎಲ್ಲಿ ಬೀಳ್ತೈತೇನೋ ಎಲ್ಲ
ಹ್ಞೂ ಇಲ್ಲಿ ನೋಡ್ರಿ, ಇವಾಗ ಗ್ಲಾಸಿಗೆ ಹಾಕಿದ್ರಿ ಆರಿಫ. ಡ್ರೈ ಫ್ರೂಟ್ಸ್ ಹಾಕಿದಕ್ಕೆ ಹಾಕಿದೇನ?
ಹಾಕಿದ್ದೆ.
ಹ್ಞೂ ಹ್ಞೂ ಕೊಡುವಮ್ಮ ದಾದಿಗೆ, ದಾದಿಗೂ ದಾದಾಜಿ ಕೊಡೋ.
ಹ್ಞೂ
ಹೆಂಗಾಗೈತೆ ಅರ್ಷಿಯ ಬಾದಾಮ್ ಹಾಲು? ಮುನ್ನ ಹೆಂಗಾಗೈತಿ?
ಚಲೋ ಆಗೈತಮ್ಮಿ.
ಮಸ್ತಾಗೈತ್ಯಾ? ಚೆನ್ನಾಗೈತ್ಯಾ? ಹ್ಞೂ
ಬಾದಾಮ್ ದೂದ್ ಗರಂ ಕಿರತ್ತ.
ಅಯ್ಯ ಅಯ್ಯ, ಮತ್ತೇನು ತಣ್ಣಗಿರ್ತಾವನ್ರಿ ಬಾದಾಮ್ ಹಾಲು ರೀ?
ಹ್ಮ್ ಹಾ
ಬಿಸಿನೇ ಇರ್ತಾವ್ರಿ ಮತ್ತೆ. ಹ್ಞೂ
तो इसमें नहीं पी माँ स्टेशन में वो खोल डालना है।
ಹ್ಮ್ ಪಿತಿ ಥೋಡ. ಹ್ಮ್
ಅವನ್ನ ಮತ್ತೆ ತಣ್ಣಗೆ ಇಟ್ಟಿರ್ತಾರಮ್ಮ ಹಿಂಗೆ ಮಾಡಿ.
ಹೌದಾ?
ಹ್ಞೂ ನೀವು ಇಡ್ರಿ ಒಂದು ಎರಡು ತಾಸು.
ಏನ್ ಹಾಕಿರಿ ಇದಕ್ಕ?
ಅದಕ್ಕೆ ಬಾದಾಮಿ ರೀ,
सब ड्राई फ्रूट्स आए सब उसमें ड्राई फ्रूट्स।
ಬಾದಾಮಿ ಹೆಂಗಾಗೈತಿ ಹೇಳ್ರಿ.
ಮಸ್ತ್ ಆಗೈತವಾ.
ಏನು ಸುಳ್ಳು ಸುಳ್ಳು ಹೇಳ್ತೀರಿ?
ಇಲ್ಲ ಇಲ್ಲ, ಭಾರಿ ಚಲೋ ಆಗೈತಿ.
ಅಮೃತ
ಅಮೃತದಂಗ ಆಗೈತಿ, ಅಮೃತದಂಗ ಆಗೈತಿ.
ಅಮೃತ.
ಏ ಮುನ್ನ, ನೀವು ಕುಡ್ದಿ ಕರೆ ಹೇಳ.
ಏ ಅಮೃತ ಮಾಮಿ, ಅಮೃತ.
ಹಾಂ, ಮತ್ತು ಹಂಗೆ ಯಾಕೆ ಅಷ್ಟು ಒಂದು ನಕ್ಕೊಂತ ಹೇಳಾಕತ್ತೀನಿ ನೀನು?
ಹ್ಮ್ ಚಲೋ ಆಗೈತ್ರಿ.
ಹ್ಞೂ ಹೌದನ?
ದಾದಿ ಡೈಲಾಗ್ ಅದು.
ಅಮೃತದಂಗ ಆಗೈತಿ, ಮಸ್ತ್ ಆಗೈತಿ ಬಿಡು ಬಾದಾಮಿ ಹಾಲು.
ಚಲೋ ಆಗೈತ್ರಿ, ಕುಡ್ರಿ ಮತ್ತೆ ರೀ.
ಒಂದ್ ಗಿಲಾಸ್ ಒಂದ್ ಗಿಲಾಸ್ ಕುಡುದು
ಮಾತಲೇ ಮಾ.
ಹ್ಞೂ
ಮಕ್ಕೊಂಡ್ ಬಿಟ್ನಂದ್ರ ಬೆಳಕಾಗ ತನಕ ಎಚ್ಚರ ಆಗಂಗಿಲ್ಲ ನೋಡು.
ಹಂಗಂದ್ರೆ ಹ್ಞೂ ಹ್ಞೂ ಓಕೆ ಓಕೆ ರೀ.
ಹ್ಮ್ ಹಂಗಾಗೈತಿ ನೋಡೋದು.
ಇವಾಗ ಅಡುಗೆ ಮಾಡಿದ್ದೆಲ್ಲ ಈ ಕಡೆನೇ ಅದಾವ ರೀ. ಮತ್ತು ಆ ಕಡೆ ಈ ಕಡೆ ಅಡ್ಡಾಡ್ದ ಇದಾಗತ್ತೆ, ಹಂಗಾಗಿ ಆ ಕಡೆ ತೊಗೊಂಡೋಗಿ ಈಗ ಅಮ್ಮಾಗೂ ಬಾಬಾರಿಗೆಲ್ಲರಿಗೂ ಊಟ ಕೊಟ್ಟು ಬಿಡ್ತೀನಿ ರೀ.
ಮಮ್ಮಿ ಹಸಿದ್ಯಾ?
ಹ್ಞೂ ಹಾಸಿನ ಜಳ ಎಷ್ಟೈತಿ ಇವ?
ಭಾಳ ಐತಿ.
ಜಗ್ಗ ಜಳ ಐತಿ. ಅದಕ್ಕೆ ಅಮ್ಮಂಕ ಹೊರಗೆ ಹೋಗಿ ಕುಂತಾರ.
ಫ್ಯಾನ್ ತಗೋಬೇಕು ಒಂದು,
ಅವ್ರಿಗೆ ಒಂದು ತಿಂಗಳ ದಿನ ಗಾಳಿ ಹವಾ ತಗೊಂಡ್ಬಂದಾರ ಅಮ್ಮ.
ಫ್ಯಾನ್ ತಗೋಬೇಕು ಮಮ್ಮಿ ಒಂದು.
ಇವ ಫ್ಯಾನ್ ಇಲ್ಲ ಇವ.
ನಂಗೆ ಜಳ ಭಾಳ ಆಕೈತಿ,
ಹೌದು, ಜಗ್ಗ ಜಳ ಐತಿ ಬಾ. ಫ್ಯಾನಿಗೆ ನನಗೆ ಏನು ಸಮಾಧಾನ ಆಕೈತಿ? ಇವ ಕಣ್ಣೆಲ್ಲ ಉರ್ದಂಗ ಹಾಕೋ ನಮಗ ರೂಢಿ ಇಲ್ಲಲ್ಲ.
ರೂಢಿ ಮಾಡ್ಕೋಬೇಕು ಮತ್ತು.
ಫ್ಯಾನಿಗೆ ಅಂಗಾಲ್ ಉರಿತಾವು, ಆಮೇಲೆ ಕಡೆ ಕಣ್ಣು ಉರಿತಾವ ನನಗೆ.
ಈಗೇನು ಹಿಂಗೆ ಇದ್ಬಿಡ್ತೇನಿರ?
ಇದಕ್ಕೆ ಹೋಗಿದ್ವಲ್ಲಮ್ಮ ಬೆಂಗಳೂರೊಳಗ.
ಹ್ಞೂ ಹೌದು.
ಬೆಂಗಳೂರೊಳಗ ಕಣ್ಣಾಗ ನೀರು ದಾದ ಯಾಕತ್ತ ನಂಕರ. ಆ ಫ್ಯಾನಿಂದ ಅಲ್ಲಿ ಬಿಟ್ಟು ಈ ಕಡೆ ಹಿಂಗೆ ಬಂದ್ ಮಕ್ಕೊಂಡ್ರೆ ಅದು ಹವಾ ಬಡಿದೈತಲ್ಲ ಮತ್ತೆ.
ಹ್ಞೂ
ಹಂಗಾಗಿ ರೂಢಿ ಇಲ್ಲಲ್ಲ ನಮ್ಗೆ, ಹಂಗಾಕೈತಿ. ರೂಢಿ ಆತಂದ್ರ ಇದಾಕೈತಿ ಬಿಡು. ಮತ್ತೆ ಜಳ ನೋಡಿದ್ರ ಹೆಂಗೈತಿ?
ಹ್ಞೂ
ಜಗ್ಗ ಜಳ ಹೊಡಿತೈತಿ.
ಊಟ ಮಾಡಿದ್ಯಾ?
ಮಕ್ಕೊಳನ್ರಿ. ಹಾಂ, ಊಟ ಆತಲ್ವ?
ಊಟ
ಅವಾಗ ಮಾಡಿದ್ದ ಊಟ ಅಷ್ಟ.
ಹೊಟ್ಟೆ ತೋಲ್ ಬಿಡ್ತೈತಿ.
ಒಂದು ಚಪಾತಿಂದ ಅದು ಅರ್ಶಿದ ಒಂದಿಟ್ಟು ಬಿರಿಯಾನಿ ಉಣ್ಣಂಬಿಟ್ಟಂದ್ರ ಆತು.
ಮಕ್ಕಳು ಬರುವ ಮತ್ತೆ ಟೈಮ ಮುಂಜಾನೆ ಜಲ್ದಿ ಹೇಳ್ಬೇಕಂತ.
ನನಗೊಂದು ಸ್ವಲ್ಪ ವಿಡಿಯೋ ಎಡಿಟ್ ಮಾಡ್ಕೊಡೋದನ್ನ.
ಹ್ಞೂ ಹ್ಞೂ.
ಓಕೆ ನಾನು. ಹಾಂ ಹಾಂ ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ನನ್ನ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ರಿ. ಫೇಸ್ಬುಕ್ ಪೇಜು ಓಪನ್ ಐತ್ರಿ ನಮ್ದು, ಅಲ್ಲಿ arshiyanadafvlogs ಅಂತ ಐತ್ರಿ, ಅಲ್ಲಿ ನೋಡ್ರಿ, ನಮಗೆ ಫಾಲೋ ಮಾಡಿ ಫ್ರೆಂಡ್ಸ. ಮತ್ತು ಫೇಸ್ಬುಕ್ ಯಾರು ನೋಡಾಕತ್ತೀರಿ, ನಮ್ದು arshiyanadaf ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ ಐತ್ರಿ, ನಮ್ಮ Subscribe ಮಾಡ್ಕೊರಿ, ಸಪೋರ್ಟ್ ಮಾಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.